ನಮಸ್ಕಾರ ದೇವರು, ಇವತ್ತಿನ ವಿಡಿಯೋಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಕೋಬ್ರಾ ಬಂಡಲ್ ಮೇಲೆ ಸ್ಪಿನ್ ಮಾಡೋಣ. ಎಷ್ಟು ಡೈಮಂಡಿಗೆ ಬರುತ್ತೆ ಹಾಗೂ ಎಷ್ಟು ನನ್ನ ಹತ್ರ ಈ ಸದ್ಯಕ್ಕೆ 2360 ಡೈಮಂಡ್ ಇದೆ. ಈ ಇವೆಂಟು ನಾನು 2019-20ರಲ್ಲಿ ಮಿಸ್ ಮಾಡಿದ್ದೆ ಒಂದೇ ಟೋಕನಿಂದ. ನೀವು ಇಲ್ಲಿ ಸೈಡಿಗೆ ನೋಡ್ತಿರ್ಬೋದು, 1 2 3 3 ಐಟಮ್ನ ಆಲ್ರೆಡಿ ಕ್ಲೇಮ್ ಮಾಡಿದ್ದೀನಿ. ಆದರೆ ಒಂದು ಡೈಮಂಡ್ಸ್ ಇಲ್ಲದ ಕಾರಣ ನನಗೆ ಈ ಬಂಡಲ್ ಸಿಕ್ಕಿಲ್ಲ. ಹಾಗೆ ಈ ಸತಿ ಸ್ಪಿನ್ ಮಾಡೋಕ್ಕೆ ಟ್ರೈ ಮಾಡೋಣ. ಹಾಗೆ ಇಮೋಟ್ ಅಂತೂ ಸಖತ್ತಾಗಿದೆ. ಟೋಟಲಾಗಿ ಕೊಟ್ಟಿರೋದು 4 ಥರದ ಇಮೋಟ್ಗಳು ಅಂತ ಹೇಳೋಕ್ಕಾಗಲ್ಲ. ಒಂದು ಆ್ಯನಿಮೇಷನ್ ಬಂದಿದೆ ಮತ್ತು ಒಂದು ಇಮೋಟ್, ಟೋಟಲ್ 2 ಇಮೋಟ್ ಇದೆ, ಒಂದು ಆ್ಯನಿಮೇಷನ್ ಇದೆ, ಒಂದು ಪ್ಯಾರಾಶೂಟಿಂತ ಡೈವ್ ಮಾಡೋ ಟೈಮಿಗೆ ಏನು ಬರುತ್ತಲ್ಲ ಅದೊಂದಿದೆ. ಇಮೋಟ್ ಮಾತ್ರ, ಇಮೋಟನ್ನು ಸಖತ್ತಾಗಿದೆ. ಈ ಕೋಬ್ರಾ ಬಂಡಲ್ ಏನು ರಿಟರ್ನ್ ಬಿಟ್ಟಿದ್ದಾರೆ, ಆದರೆ ನಾನು ಈ ಸತಿ ಮಿಸ್ ಮಾಡಲ್ಲ ಅಂದ್ಕೊಂಡಿದ್ದೀನಿ. ಯಾಕಂದರೆ 2360 ಡೈಮಂಡಲ್ಲಿ ಆರಾಮ್ಸೆ ಬರುತ್ತಂತ ಅಂದ್ಕೊಂಡಿನಿ. ಹಾಗೆ ಇಲ್ಲಿ ಫಸ್ಟ್ ಸ್ಪಿನ್ ಮಾಡೋಕ್ಕೆ ಟ್ರೈ ಮಾಡೋಣ, ಬಂದರೆ ಸಖತ್ತಾಗಿರುತ್ತೆ. ಫಸ್ಟ್ ಸ್ಪಿನ್ ಏನಾಗುತ್ತೆ ನೋಡೋಣ. ನಮಗೆ ಫಸ್ಟ್ ಸ್ಪಿನ್ನಲ್ಲಿ ಕೊಟ್ಟಿದ್ದಾರೆ 2 ಟೋಕನ್, ಮತ್ತು ಟೋಕನ್ ಬಂತಿದೆ. ಟೋಕನ್ ಅಂತೂ ಬರ್ತಾನೆ ಇದೆ. ಆದರೆ ಈ ಟೋಕನ್ ನಮಗೆ ಡೈಮಂಡ್ ಸ್ವಲ್ಪ ಕಡಿಮೆ ಮಾಡುತ್ತೆ. ಯಾಕಂದರೆ 30 ಟೋಕನ್ನು 200 ಡೈಮಂಡಿಗೆ ಸಮ ಥರ ಇದೆ ಈವೆಂಟು. ನೆಕ್ಸ್ಟ್ ಸ್ಪಿನ್ ಮಾಡೋಣ. ನೆಕ್ಸ್ಟ್ ಸ್ಪಿನ್ನಲ್ಲಿ ಸೇಮ್ 3 5 ಟೋಕನ್ ಕೊಟ್ಟಿದ್ದಾರೆ. ಹಾಗೆ ಈ ಸೆಕೆಂಡ್ ಸ್ಪಿನ್ನಲ್ಲೂ ಬರಲಿಲ್ಲ. ಹಾಗೆ ಈ ಟ್ರೈ ಮಾಡೋಣ, ಥರ್ಡ್ ಸ್ಪಿನ್ನಲ್ಲಿ ಏನಾದರೂ ಬರ್ಬೋದಾ? ಇಮೋಟ್ ಹಾಕಿ ಟ್ರೈ ಮಾಡಿದ್ರೆ ಸಿಗುತ್ತೆ ಅಂದ್ಕೊಂಡಿದ್ದೀನಿ. ಸ್ಪಿನ್ ಮಾಡಿದ್ದೀನಿ ಮೂರನೇದು, ಅಕಸ್ಮಾತ್ ಇಲ್ಲ, ಬರೀ ಟೋಕನ್ ಕೊಡ್ತಿದ್ದಾರೆ. ಆದರೆ ಕೋಬ್ರಾದು ಮೇನ್ ಏನು ಸ್ಟೋನ್ ಇದೆಯಲ್ಲ ಎಗ್, ಅದು ಕೊಡ್ತಾ ಇಲ್ಲ ನಮಗೆ. 3 ಸ್ಪಿನ್ನಲ್ಲಿ ನಮಗೇನೂ ಸಿಕ್ಕಿಲ್ಲ. ನಾಲ್ಕನೇ ಸ್ಪಿನ್ ಟ್ರೈ ಮಾಡೋಣ. ನಾಲ್ಕನೇ ಸ್ಪಿನ್ನಲ್ಲೂ ಏನು ಕೊಟ್ಟಿಲ್ಲ. ಕಂಗ್ರ್ಯಾಚುಲೇಷನ್ ಅಂತ ಬಂದಿದೆ. ಲೆಜೆಂಡರಿ ಕೋಬ್ರಾ ಎಗ್ ಕೊಟ್ಬಿಟ್ಟಿದ್ದಾರೆ. ನಾವು ಇದನ್ನು ಎಗ್ ಅನ್ನೋದು ಬೇಡ, ಮೊಟ್ಟೆ ಅನ್ನೋಣ. ಅದಕ್ಕೆ ಮೊದಲನೇ ಮೊಟ್ಟೆ ನಮಗೆ ಸಿಕ್ಕಿದೆ. ಇನ್ನು ನಮಗೆ ಬೇಕಾಗಿದ್ದು 4 ಮೊಟ್ಟೆಗಳು ಬೇಕಾಗಿದೆ. ನೆಕ್ಸ್ಟ್ ಸ್ಪಿನ್ ಮಾಡೋಣ. ಐದನೇ ಸ್ಪಿನ್ ಟ್ರೈ ಮಾಡೋಣ. ಇದರಲ್ಲಿ ಸಿಕ್ಕರೆ ಸಖತ್ತಾಗಿರುತ್ತೆ. ಬಂಡಲ್ ಇಲ್ಲ ಗಾಯ್ಸ್, ಕಂಗ್ರ್ಯಾಚುಲೇಷನ್. ಮತ್ತೊಂದು ಸತಿ ಇನ್ನೊಂದು ತತ್ತಿ ಸಿಕ್ಬಿಡ್ತು ನಮಗೆ ಮೊಟ್ಟೆ. ಈ ಸತಿ ಬ್ಯಾಕ್ ಟು ಬ್ಯಾಕ್ ಸಿಕ್ಕಿದೆ ಮೊಟ್ಟೆಗಳು. ಬ್ಯಾಕ್ ಟು ಬ್ಯಾಕ್ ಸಿಕ್ಕಿದೆ ಗಾಯ್ಸ್ ಮೊಟ್ಟೆಗಳು. ಅದರಲ್ಲಿ ಎಲ್ಲ ಗನ್ಸ್ ಕ್ರಿಯೇಟ್ ಕೊಡ್ತಿದ್ದಾರೆ, ಅದೆಲ್ಲ ಸಖತ್ತಾಗಿದೆ. ಆದರೆ 2 ಟೋಕನ್ ಸಿಕ್ಕಿದೆ ಬ್ಯಾಕ್ ಟು ಬ್ಯಾಕ್. ಅದು ಸ್ವಲ್ಪ ಲಕ್ಕಿ ಪರ್ಸನ್ ಆಗಿರ್ಬೋದು ನಾನು. ಇನ್ನೊಂದು 200 ಸ್ಪಿನ್ ಮಾಡೋಣ. ಆಗ ಸಿಕ್ಕಿದೆ. ಇಲ್ಲಿ ಈಗ ಕೊಟ್ಟಿದ್ದಾರೆ 2 ಟೋಕನ್. ಹಾಗೆ ನಾರ್ಮಲ್ ಐಟಮ್ ಎಲ್ಲ ಕೊಡ್ತಿರ್ತಾರೆ.
ಈ ಪೂರ 140 ಟೋಕನ್ ಸ್ಪಿನ್ ಮಾಡಿ ಇನ್ನೊಂದು ಸ್ಪಿನ್ ಮಾಡ್ಬೋದು, ಯಾಕಂದ್ರೆ ನನ್ನ ಹತ್ರ ಅವು ಟೋಕನ್ಸ್ ಇದೆ, ಆಫರ್ ಥರ ಅದು. ಇಲ್ಲೂ ಸಿಕ್ಕಿದೆ, 2 ಟೋಕನ್ ಸಿಕ್ಕಿದೆ. ಹಾಗೆ ನಾರ್ಮಲ್ ಐಟಮ್ ಕೊಡ್ತಿದ್ದಾರೆ, ಆದರೆ ನನಗೆ ನಾರ್ಮಲ್ ಐಟಮ್ ಬೇಕಾ, ನನಗೆ ಬೇಕಾಗಿರೋದು ಮೊಟ್ಟೆ, ಕೋಬ್ರಾ ಮೊಟ್ಟೆ ಬೇಕಾಗಿದೆ. ನೆಕ್ಸ್ಟ್ ಸ್ಪಿನ್ ಮಾಡೋಣ, ಇಲ್ಲೇನಾದರೂ ಸಿಗುತ್ತೆ. ಇಲ್ಲ, ಸಿಕ್ಕಿಲ್ಲ ಗಾಯ್ಸ್. ಅನ್ನೆಸೆಸರಿ ಥಿಂಗ್ಸ್ ಎಲ್ಲ ನನಗೆ ಕೊಡ್ತಿದ್ದಾರೆ ಇವರು. ನನಗೆ ಬೇಕಾಗಿರೋದು ಲೆಜೆಂಡರಿ ಕೋಬ್ರಾ ಎಗ್ ಬೇಕಾಗಿದ್ದರೆ ಇನ್ನೊಂದು ಸ್ಪಿನ್ ಮಾಡಿ ನೋಡೋಣ, ಬಂದರೆ ಸಖತ್ತಾಗಿರುತ್ತೆ. ಆದರೆ ಮಾಡೋಣ. 120 ಡೈಮಂಡ್ ಇದೆ ಈ ಬಾರಿ. ಬರೀ ಟೋಕನ್ ಬರ್ತದೆ ಗಾಯ್ಸ್. 3 1 1 4 ಮತ್ತು 3 1 8 ಟೋಕನ್ ಕೊಟ್ಟಿದ್ದಾರೆ ಈ ಬಾರಿ ನನಗೆ. ಮತ್ತೊಂದು ಸರಿ ಸ್ಪಿನ್ ಮಾಡೋಣ ಗೈಸ್, ಆಮ್ಯಾಗ ಏನು ಬರುತ್ತೆ ಅಂತ ನೋಡೋಣ. ಇನ್ನೊಂದು ಸತಿ ಸ್ಪಿನ್. ಈ ಬಾರಿ 160 ಡೈಮಂಡಿಂದು ಕಟ್ಟಾನ ಕೊಟ್ಟಿದ್ದಾರೆ ಈ ಬಾರಿ. ಆದರೆ ನನಗೆ ಬೇಕಾಗಿರೋದು ಮೊಟ್ಟೆ ಬೇಕಾಗಿದೆ, ಆದರೆ ಇವ್ರು ಕಟಾನ ಕೊಡ್ತಿದ್ದಾರೆ. ಈ ಬಾರಿ 140 ಡೈಮಂಡಿನ ಇದೆ ಇದು. ಈ ಸತಿ ಸ್ಪಿನ್ ಮಾಡೋಣ, ಈ ಸತಿ ಬಂದರೆ ಬರ್ಬೋದು. ಇಲ್ಲ ಗೈಸ್, ಬರ್ತಾನೆ ಇಲ್ಲ. ಡೈಮಂಡ್ ಎಲ್ಲ ಖಾಲಿ ಆಗ್ತಾಯಿದೆ. ಆದರೆ ಮತ್ತು ಇವ್ರು ಮಾತ್ರ ಲೆಜೆಂಡರಿ ಇವೋ ಎಗ್ ನನಗೆ ಕೊಡೋವಲ್ರು. ನನ್ನ ಹತ್ರ ಇರೋದು ಮಾತ್ರ ಈಗ 760 ಡೈಮಂಡ್ ಮಾತ್ರ. ಈ 760 ಡೈಮಂಡಲ್ಲಿ ನಾನು ತೆಗಿಬೋದಾ? ಈಗ ಲಾಸ್ಟ್ ಸ್ಪಿನ್ ಮಾಡಿ ನೋಡೋಣ, ಆಮ್ಯಾಗ ಬೇಕಿದ್ದರೆ ಇದ್ರಾಗ ಬಂದರೆ ಇವೇ ಬಂತು ಗಾಯ್ಸ್. ಕಂಗ್ರ್ಯಾಚುಲೇಷನ್ಸ್, ಮತ್ತೊಂದು ಬಾರಿ ಮತ್ತೊಂದು ಮೊಟ್ಟೆ ನಮಗೆ ಕೊನೆಗೆ ಸಿಕ್ಕಿದೆ. ಈಗ ನಮ್ಮ ಹತ್ರ ಆಯಿತು 3 ಮೊಟ್ಟೆಗಳು. ನನಗೇನ ಬೇಕಾಗಿದ್ದು 2 ಮೊಟ್ಟೆ ಸಿಕ್ಕರೆ ನಮಗೆ ಬರುತ್ತೆ ಲೆಜೆಂಡರಿ ಕೋಬ್ರಾ ಬಂಡಲ್. ನಾನು ಈ ಬಂಡಲ್ನ 2020ರಾಗ ಮಿಸ್ ಮಾಡಿದ್ದೆ, ಆದರೆ ಈ ಬಾರಿ ಬಿಡೋದಿಲ್ಲ, ಯಾಕಂದರೆ ಪೂರಾ ಸನಿಪ್ ಬಂದಿದ್ದೀವಿ, ಅವಾಗ ಡೈಮಂಡ್ ಶಾರ್ಟೇಜ್ ಆಗಿತ್ತು ನನಗೆ. ಸೊ ಈ ಬಾರಿ ಕನ್ಫರ್ಮ್ ತೆಗಿತೀನಿ ನಾನು. ಸೊ ಈಗ ಮಾಡೋಣ ಗೈಸ್, ಒಂದು ಇಮೋಟ್ ಹಾಕಿ ಸ್ವಲ್ಪ ಟೈಮ್ ಕೊಟ್ಟು ಸ್ಪಿನ್. ಇಮೋಟ್ ಅಂತೂ ಸೂಪರ್ ಸಖತ್ತಾಗಿದೆ. ಈಗ ಮಾಡೋಣ ಸ್ಪಿನ್. ಇಲ್ಲ ಗಾಯ್ಸ್, ಕೊನೆ ಕೊಟ್ಟಿದ್ದಾರೆ, ಟೋಕನ್ ಕೊಟ್ಟಿದ್ದಾರೆ. ಇವು ನಾರ್ಮಲ್ ಐಟಮ್ ಬರಲಿ ಟೋಕನ್ ಕೊಟ್ರೆ ಸ್ವಲ್ಪ ಯೂಸ್ ಆಗ್ಬೋದು, ಯಾಕಂದರೆ ಡೈಮಂಡ್ ಕಡಿಮೆ ಆಗುತ್ತೆ. ಸೊ ನನ್ನ ಹತ್ರ 460 ಡೈಮಂಡ್ ಉಳಿದಿದೆ, ಇಲ್ಲಾದರೂ ತೊಗೋಬೋದು, ಲಕ್ಕಿದ್ರೆ ಸಿಗುತ್ತೆ. ಟ್ರೈ ಮಾಡಿ ನೋಡೋಣ. ಫೈನಲಿ ಗೈಸ್, ಇನ್ನೊಂದು ಬೇರೆ ಸಿಕ್ಕಿದೆ, ಕಂಗ್ರ್ಯಾಚುಲೇಷನ್ಸ್. ಮತ್ತೊಂದು ಮೊಟ್ಟೆ ನಮ್ಮ ಹತ್ರ ಬಂದಿದೆ. ನಮಗೆ ಬೇಕಾಗಿರೋದು ಈಗ ಲಾಸ್ಟ್ ಮೊಟ್ಟೆ.
ಲಾಸ್ಟ್ ಮೊಟ್ಟೆ ಬೇಕಾಗಿದೆ, ಓನ್ಲಿ ಲಾಸ್ಟ್. ಇನ್ನೂ ಒಂದು ಬಂದರೆ ನಮ್ಮ ಹತ್ರ ಕೋಬ್ರಾ ಬಂಡಲ್ ಬರುತ್ತೆ. ಹಾಗೆ ಗೈಸ್, ನೀವು ಚಾನಲ್ನ ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ದೀರಾ ಹಾಗೂ ನೀವು ನೋಡ್ತಾ ಇದ್ದೀರಾ, ವೀಡಿಯೋ ಎಂಜಾಯ್ ಮಾಡ್ತಿದ್ದೀರಾ, ಒಂದು ಸಬ್ಸ್ಕ್ರೈಬ್, ಲೈಕ್, ಶೇರ್, ಕಮೆಂಟ್ ಎಲ್ಲ ಮಾಡಿ ಗೈಸ್. ನೀವು ಮಾಡಿದರೆ, ಲೈಕ್ ಶೇರ್ ಮಾಡಿದರೆ ನಮಗೆ ಮುಂದಿನ ವೀಡಿಯೋ ಮಾಡೋಕ್ಕೆ ಸ್ವಲ್ಪ ಸಹಾಯ ಆಗುತ್ತೆ. ಯಾಕಂದರೆ ನಿಮ್ಮ ಕಮೆಂಟ್ಸ್ಗಳು ಚೆನ್ನಾಗಿದ್ದರೆ ನಮಗೆ ವೀಡಿಯೋ ಚೆನ್ನಾಗಿ ಮಾಡೋಕ್ಕೆ ಮನಸ್ಸು ಬರುತ್ತೆ. ಅದಕ್ಕೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಇನ್ನೊಂದು ಸ್ಪಿನ್ ಮಾಡಿದ್ದೀನಿ. Finally class back to back ಮತ್ತೊಂದು ಬ್ಯಾರಿ ನಮಗೆ ಸಿಕ್ಕಿದೆ. ಕಂಗ್ರ್ಯಾಚುಲೇಷನ್ಸ್. 5ಕ್ಕೆ 5 ಟೋಕನ್ ನಾವು ತೊಗೊಂಡಿದ್ದೀವಿ. ಇಲ್ಲಿ ಒಂದು ಸ್ಕ್ರೀನ್ ಶಾಟ್ ತೊಗೊಂಬಿಡೋಣ ಹಾಗೆ. ಓಪೆ ಗೈಸ್, ನಮ್ಮ ಹತ್ರ ಬಂದಿದೆ ಕೊನೆಗೂ 5 ಟೋಕನ್. ಫೈನಲಿ ಕೋಬ್ರಾ ಬಂಡಲ್ ನಾನು ಕ್ಲೇಮ್ ಮಾಡ್ಬೋದು ಈಗ. 2019-20ರಲ್ಲಿ ನಾನು ಬಿಟ್ಟಿದ್ದೆ, ಸ್ವಲ್ಪ ಟೋಕನ್ ಇದ್ದಿದ್ದಿಲ್ಲ ನನ್ನ ಹತ್ರ. ಹಾಗೆ ಈಗ ನನ್ನ ಹತ್ರ ಇದೆ 5 ಟೋಕನ್ ಬಂದಿದೆ. ಒಂದೊಂದು ರಿವಾರ್ಡ್ ಕ್ಲೇಮ್ ಮಾಡೋಣ ಸದ್ಯ. ಇವೆಲ್ಲ ಐಟಮ್ ನನ್ನ ಹತ್ರ ಮೊದಲಿಂದನೇ ಎಲ್ಲ ಇತ್ತು. ಈ ಲೂಟ್ ಬಾಕ್ಸ್ ಇತ್ತು, ಆದರೆ ಈ ಕಟನ ಒಂದು ಇದ್ದಿದ್ದಿಲ್ಲ. ಅದು ಕಂಗ್ರ್ಯಾಚುಲೇಷನ್ ಅಂತ ಇದ್ರ ಒಳಗೆ ಸಿಕ್ಬಿಡ್ತು. ಹಾಗೆ ಎರಡೆರಡು ಬಾರಿ ಕಟನ ಸಿಕ್ಕಿದೆ ನನಗೆ ಕಟನ. ಹಾಗೆ ಇದನ್ನು ಗೇಮ್ ಒಳಗೆ ಟ್ರೈ ಮಾಡಿ ನೋಡೋಣ. ನೆಕ್ಸ್ಟ್ ಐಟಮ್ ಬಂದಿದೆ ನಮ್ಮದು AK cobra AK glue AK-47 gloo wall ಅಲ್ಲ, ಗ್ಲೂವಾಲ್ ನನ್ನ ಹತ್ರ ಮೊದಲಿಂದ ಇದೆ. ಈಗ ಕ್ಲೈಮ್ ಮಾಡಿದೆ ಗ್ಲೂವಾಲ್ನ. ಹೀಗೆ ಗಾಯ್ಸ್, ಕೊನೆಗೂ ಕೋಬ್ರಾ ಬಂಡಲ್. ಇದನ್ನು ನೋಡೋಕ್ಕಿಂತ ಮುಂಚೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಎಲ್ಲ ಮಾಡಿ ಗೈಸ್. ಕಂಗ್ರ್ಯಾಚುಲೇಷನ್ಸ್ ಬಂದಿದೆ. ಕೋಬ್ರಾ ಬಂಡಲ್ ಮಾತ್ರ ಸಖತ್ತಾಗಿ ಕಾಣ್ತಿದೆ, ಸಖತ್ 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 ಕಾಣ್ತಿದೆ ಗೈಸ್. ಒಂದು ಸ್ಕ್ರೀನ್ಶಾಟ್ ತೊಗೊಂಡ್ಬಿಡೋಣ, ಹಾಗೆ ನೆನಪಿಗಿರುತ್ತೆ. ಈಗ ಈ ಬಂಡಲ್ನ ಕ್ಲೇಮ್ ಮಾಡಿ ನೋಡೋಣ. ಹಾಗೆ ಗೈಸ್, ನಿಮ್ಗೆ ಆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೂ ನಿಮ್ಮ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ ಗೈಸ್. ನೀವು ಸಬ್ಸ್ಕ್ರೈಬ್ ಮಾಡಿದರೆ ನಮ್ಗೆ ವೀಡಿಯೋ ಮಾಡೋಕ್ಕೆ ಸ್ವಲ್ಪ ಸಹಾಯ ಆಗುತ್ತೆ. ಸೊ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳು. ಮುಂದಿನ ವೀಡಿಯೋಲಿ ನಿಮಗೆಲ್ಲರಿಗೂ ಸಿಗೋಣ. ಟಾಟಾ, ಬಾಯ್ ಬಾಯ್ ಗೈಸ್.